ಬಿಹಾರದಲ್ಲಿ ಕೊನೆಗೂ ತೋರಿಸಿಬಿಟ್ಟ ಬಿಜೆಪಿ ಬುದ್ಧಿ. ನಿತೀಶ್ಗೆ ಶಾಕ್ ಕೊಡಲು ಭರ್ಜರಿ ಸಿದ್ಧತೆ. ಸಿಎಂ ಸ್ಥಾನದಿಂದ ನಿತೀಶ್ಗೆ ಗೇಟ್ ಪಾಸ್ ಗ್ಯಾರಂಟಿ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮಿತ್ರಕೂಟ ಗೆದ್ದಾಯ್ತು. ಇದು ಐಎನ್ಡಿಐಎ ಮಿತ್ರಕೂಟಕ್ಕೆ ಭಾರಿ ಮುಖಭಂಗವನ್ನುಂಟು ಮಾಡಿದೆ. ಆದ್ರೆ ಗೆದ್ದವರ ಮನೆ ಮನೆಗಳಲ್ಲಿ ಇದೀಗ ಬೆಂಕಿ ಬಿದ್ದಿದೆ. ಏಕೆಂದ್ರೆ ಬಿಹಾರದಲ್ಲಿ ಕೊನೆಗೂ ತೋರಿಸಿಬಿಟ್ಟಿದೆ ಬಿಜೆಪಿ ತನ್ನ ಬುದ್ಧಿ. ನಿತೀಶ್ಗೆ ಶಾಕ್ ಕೊಡಲು ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಹಾಗಾದ್ರೆ ಬಿಹಾರ ಸಿಎಂ ಸ್ಥಾನದಿಂದ ನಿತೀಶ್ಗೆ ಗೇಟ್ ಪಾಸ್ ಗ್ಯಾರಂಟಿನಾ? ಗೆದ್ದಾದ್ಮೇಲೆ ಮತ್ತೊಂದು ಬಿಜೆಪಿ ಲೆಕ್ಕ ಮಾಡ್ತಿದ್ಯಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಭರ್ಜರಿಯಾಗಿ ಬಂದಿದ್ದು, ಎನ್ಡಿಎ ಮೈತ್ರಿಕೂಟಕ್ಕೆ ಬಿಹಾರದ ಮತದಾರರು ಜೈ ಎಂದಿದ್ದಾರೆ. ಹಾಗೇನೇ ಬಿಹಾರದಲ್ಲಿ ಮತ್ತೆ ಎನ್ಡಿಎ ಸರ್ಕಾರ ರಚನೆ ಆಗಲಿದೆ. ಆ ಮೂಲಕ ನಿತೀಶ್ ಕುಮಾರ್ ಮತ್ತೊಮ್ಮೆ ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಲೆಕ್ಕಾಚಾರವಿತ್ತು. ಆದ್ರೀಗ ಆ ಲೆಕ್ಕ ಉಲ್ಟಂ ಪಲ್ಟ ಆಗೋ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿವೆ. ಇದು ಹಾಲಿ ಸಿಎಂ ನಿತೀಶ್ ಕುಮಾರ್ ಅವರಿಗೆ ಅತಿ ದೊಡ್ಡ ಆಘಾತವನ್ನ ತಂದೊಡ್ಡಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಬಿಜೆಪಿ ನಿತೀಶ್ ಕುಮಾರ್ ಅವರ ವಿರೋಧ ಕಟ್ಕೊಂಡ್ರೆ ಅದರಿಂದ ಬಿಜೆಪಿಗೆ ಅತಿ ದೊಡ್ಡ ಕಂಟಕ ಎದುರಾಗೋದಂತೂ ಗ್ಯಾರಂಟಿ. ಹಾಗಾದ್ರೆ ಏನದು ಕಂಟಕ ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಬಿಜೆಪಿ ಮಾಡ್ತಿರೋ ತಂತ್ರಗಾರಿಕೆ ಏನು ಅನ್ನೋದನ್ನ ನೀವು ನೋಡ್ಲೇಬೇಕು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಪ್ರಚಂಡ ಜೈಬಾರಿ ಬಾರಿಸಿದ್ರು. ಬಿಹಾರದ ಮುಂದಿನ ಸಿಎಂ ಯಾರಾಗ್ತಾರೆ ಅನ್ನೋ ನಿಗೂಢತೆ ಇನ್ನೂ ಹಾಗೆ ಇದೆ. ಈ ನಡುವೆ ಲೋಕ್ ಜನಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಅವರು ಜೆಡಿಯು ವರಿಷ್ಠ ಹಾಗೂ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಶನಿವಾರ ಅವರ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಚಿರಾಗ್ ಪಾಸ್ವಾನ್ ನೇತೃತ್ವದ ಜನ್ ಲೋಕ್ ಪಕ್ಷ ಚುನಾವಣೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿರುವುದರಿಂದ ಅವರು ಬಿಹಾರದ ಉಪಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವದಂತಿಗಳು ರಾಜಕೀಯ ಪಡಸಾಲೆಯಲ್ಲಿ ಗರಿಗೆದ್ರಿವೆ. ನಿತೀಶ್ ಕುಮಾರ್ ಹಾಗೂ ಅವರ ನಡುವಿನ ಭೇಟಿ ಮಹತ್ವ ಪಡೆದುಕೊಂಡಿದೆ. ಚಿರಾಗ್ ಪಾಸ್ವಾನ್ ತಮ್ಮ ಹಾಗೂ ನಿತೀಶ್ ಕುಮಾರ್ ನಡುವಿನ ಭೇಟಿಯ ಚಿತ್ರಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಆನಂತರ ಸುದ್ದಿಗಾರರೊಂದಿಗೆ ಮಾತನಾಡಿರೋ ಚಿರಾಗ್ ಪಾಸ್ವಾನ್, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರನ್ನ ಅಭಿನಂದಿಸಿ ಶುಭ ಹಾರೈಸಿದ್ದೇನೆ. ಎನ್ಡಿಎ ಮಿತ್ರಕೂಟದಲ್ಲಿನ ಎಲ್ಲಾ ಮಿತ್ರ ಪಕ್ಷಗಳ ಪಾತ್ರವನ್ನ ಮುಖ್ಯಮಂತ್ರಿ ಪ್ರಶಂಸಿಸಿದ್ದಾರೆ ಅಂತ ಹೇಳಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ 243 ಸ್ಥಾನಗಳ ಪೈಕಿ 202 ಸ್ಥಾನಗಳಲ್ಲಿ ಎನ್ಡಿಎ ಭರ್ಜರಿ ಗೆಲುವು ಸಾಧಿಸಿದ ನಂತರ ಈ ಭೇಟಿ ನಡೆದಿದೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನದಲ್ಲಿ ಗೆಲುವು ಸಾಧಿಸಿದ್ದ ಚಿರಾಗ್ ಪಾಸ್ವಾನ್ ನೇತೃತ್ವದ ಜನ್ ಲೋಕ್ ಪಕ್ಷ ಈ ಬಾರಿ 19 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಅಮೋಘ ಗೆಲುವು ಸಾಧಿಸಿದೆ ಅನ್ನೋದು ನಿಜಕ್ಕೂ ವಿಶೇಷ. ನಿತೀಶ್ ಸಿಎಂ ಎಂದು ಪೋಸ್ಟ್ ಮಾಡಿತ್ತು ಜೆಡಿಯು. ಕೆಲವೇ ಕ್ಷಣಗಳಲ್ಲಿ ಪೋಸ್ಟ್ ಡಿಲೀಟ್ ಆಗಿದ್ದಕ್ಕೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಗೆಲುವು ಸಾಧಿಸಿದ ನಂತರ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ತೀವ್ರಗೊಂಡಿದೆ. ಜೆಡಿಯು ಪಕ್ಷದ ಅಧಿಕೃತ ಎಕ್ಸ್ ಖಾತೆಯಿಂದ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ಘೋಷಿಸುತ್ತಿರುವ ಪೋಸ್ಟ್ ಮಾಡಲಾಗಿತ್ತು. ಆದ್ರೆ ಅದೇನಾಯ್ತೋ ಏನೋ, ಕೆಲವೇ ನಿಮಿಷಗಳಲ್ಲಿ ಅದನ್ನ ಡಿಲೀಟ್ ಮಾಡಲಾಗಿತ್ತು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಊಹಾಪೋಹಗಳಿಗೆ ಕಾರಣವಾಗಿದೆ. ಹಾಗಾದ್ರೆ ಆ ಪೋಸ್ಟ್ ನಲ್ಲಿ ಏನಿತ್ತು ಗೊತ್ತಾ? ನಭೂತು ನ ಭವಿಷ್ಯತಿ, ಇದು ಅಭೂತಪೂರ್ವ ಅಸಾಮಾನ್ಯ ಗೆಲುವು. ನಿತೀಶ್ ಕುಮಾರ್ ಬಿಹಾರದ ಮುಖ್ಯಮಂತ್ರಿಯಾಗಿದ್ರು, ಮುಂದೆಯೂ ಮುಂದುವರಿಯುತ್ತಾರೆ ಅಂತ ಬರೆಯಲಾಗಿತ್ತು. ಆದ್ರೆ ಈ ಪೋಸ್ಟ್ ಕೆಲವೇ ನಿಮಿಷಗಳಲ್ಲಿ ಡಿಲೀಟ್ ಆಗಿತ್ತು.
ಇದೇ ಸಮಯದಲ್ಲಿ ಪಾಟ್ನಾ ಮತ್ತು ಬಿಹಾರದ ಇತರೆ ಭಾಗಗಳಲ್ಲಿ 25 ಸೆ 30 ಫಿರ್ ಸೆ ನಿತೀಶ್ ಎಂಬ ಘೋಷಣೆಯ ಪೋಸ್ಟರ್ಗಳು ಮತ್ತು ಜಾಹೀರಾತು ಫಲಕಗಳು ಕಾಣಿಸಿಕೊಂಡಿದ್ವು. ಇದು ಊಹಾಪೋಹಗಳಿಗೆ ಮತ್ತಷ್ಟು ರೆಕ್ಕೆ ಪುಕ್ಕವನ್ನ ತಂದುಕೊಟ್ಟಿವೆ. ಹಾಗಾದ್ರೆ ಬಿಹಾರದ ಮುಂದಿನ ಸಿಎಂ ಯಾರು? ಚುನಾವಣೆಗೆ ಮುನ್ನ ಬಿಜೆಪಿ ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಸ್ಪರ್ಧಿಸುವುದಾಗಿ ಘೋಷಿಸಿತ್ತು. ಆದ್ರೆ ದಶಕಗಳಿಂದ ಅಧಿಕಾರದಲ್ಲಿರುವ ಜೆಡಿಯು ಪಕ್ಷ ದಾಖಲೆಯ 10ನೇ ಅವಧಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸಿಕೊಳ್ಳುವ ಗುರಿಯನ್ನ ಹೊಂದಿತ್ತು. ಆದಾಗ್ಯೂ ಪಕ್ಷ ಔಪಚಾರಿಕವಾಗಿ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸಿಲ್ಲ. ಇದೀಗ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಜೆಡಿಯು ಪಕ್ಷವು ಒಳ್ಳೆಯ ಪ್ರದರ್ಶನ ನೀಡಿದ್ರೂ ಸ್ಥಾನಗಳ ಸಂಖ್ಯೆಯಲ್ಲಿ ಬಿಜೆಪಿಗೆ ಹೊಂದಿಕೊಳ್ಳಲು ಸಾಧ್ಯವಾಗಿಲ್ಲ. ಇದರಿಂದ ನಿತೀಶ್ ಕುಮಾರ್ ಅವರ ಭವಿಷ್ಯದ ಬಗ್ಗೆ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯುತ್ತಿದೆ. ಮಹಾರಾಷ್ಟ್ರದಂತೆಯೇ ಬಿಹಾರದಲ್ಲೂ ಬದಲಾವಣೆ. ನಿತೀಶ್ಗೆ ಕೋಕ್ ಕೊಟ್ಟು ಬಿಜೆಪಿ ಅಭ್ಯರ್ಥಿಗೆ ಸಿಎಂ ಪಟ್ಟ. ಹೌದು ವೀಕ್ಷಕರೇ, ಕಳೆದ ವರ್ಷ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲೂ ಇಂಥದ್ದೇ ಸನ್ನಿವೇಶ ಸೃಷ್ಟಿಯಾಗಿತ್ತು. ಅಲ್ಲಿ ಬಿಜೆಪಿ ಶಿವಸೇನೆ ನಾಯಕ ಏಕನಾಥ್ ಶಿಂದೆ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಿಸಿ ಸ್ಪರ್ಧಿಸಿತ್ತು. ಆದ್ರೆ ಬಿಜೆಪಿಯ ಬಲವಾದ ಪ್ರದರ್ಶನದ ನಂತರ ಉನ್ನತ ಹುದ್ದೆಯು ಅಂತಿಮವಾಗಿ ಬಿಜೆಪಿ ನಾಯಕ ದೇವೇಂದ್ರ ಫಡ್ನವೀಸ್ ಅವರಿಗೆ ಸಿಕ್ಕಿತ್ತು. ಬಿಹಾರದಲ್ಲೂ ಸಹ ಬಿಜೆಪಿ ತನ್ನ ನಾಯಕರಲ್ಲಿ ಒಬ್ಬರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲು ಪ್ರಯತ್ನಿಸಬಹುದು ಅನ್ನೋ ಮಾತುಗಳು ಕೇಳಿಬಂದಿವೆ. ಈಗ ನಿತೀಶ್ ಕುಮಾರ್ ಅವರ ನಾಯಕತ್ವವೇ ಮುಂದುವರಿಯುತ್ತದೆಯೇ ಅಥವಾ ಬಿಜೆಪಿಯ ಪ್ರಭಾವದಿಂದ ಹೊಸ ಮುಖ ಹೊರಹೊಮ್ಮುತ್ತದೆಯೇ ಅನ್ನೋದು ರಾಜಕೀಯ ವಲಯದಲ್ಲಿ ಮುಖ್ಯ ವಿಷಯವಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮಹಾರಾಷ್ಟ್ರದಲ್ಲಿ ಪ್ಲೇಟ್ ಚೇಂಜ್ ಮಾಡಿದಂತೆ ಬಿಹಾರದಲ್ಲಿ ಬಿಜೆಪಿ ಪ್ಲೇಟ್ ಚೇಂಜ್ ಮಾಡಲು ಬರೋದೇ ಇಲ್ಲ. ಏಕೆಂದ್ರೆ ಕೇಂದ್ರದಲ್ಲಿ ಮೋದಿ ಪ್ರಧಾನಿಯಾಗೋಕೆ ನಿತೀಶ್ ಕುಮಾರ್ ಅವರ ಜೆಡಿಯು ಪಕ್ಷ ಎನ್ಡಿಎಗೆ ಬೆಂಬಲ ಕೊಟ್ಟಿದೆ. ಹೀಗಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರಿಗೆ ಸಿಎಂ ಪಟ್ಟವನ್ನ ಕೊಡಲೇಬೇಕು. ಬಿಜೆಪಿ ಏನಾದ್ರೂ ತಕರಾರು ತೆಗೆದ್ರೆ ಮೋದಿ ಪ್ರಧಾನಿ ಕುರ್ಚಿಗೆ ಕಂಟಕ ಎದುರಾಗೋದು ಗ್ಯಾರಂಟಿ. ಅಂದ್ರೆ ಕೇಂದ್ರ ಸರ್ಕಾರದ ಬೇರುಗಳಿಗೆ ಪೆಟ್ಟು ಬೀಳೋದು ಪಕ್ಕಾ. ನಿತೀಶ್ 5 ವರ್ಷ ಸಿಎಂ ಆದ್ರೆ ಹೊಸ ದಾಖಲೆ. ಬಿಹಾರದ ಹಾಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಈ ಅವಧಿಯ ಸಂಪೂರ್ಣ 5 ವರ್ಷ ಮುಖ್ಯಮಂತ್ರಿಯಾಗಿ ಪೂರೈಸಿದ್ರೆ ದೇಶದಲ್ಲಿ ಅತಿ ಹೆಚ್ಚು ಅವಧಿಗೆ ಸಿಎಂ ಆದ ಖ್ಯಾತಿಗೆ ಭಾಜನವಾಗಲಿದ್ದಾರೆ. ಪ್ರಸ್ತುತ ಸಿಕ್ಕಿಂನ ಮಾಜಿ ಸಿಎಂ ಪವನ್ ಚಮ್ಮಿಂಗ್ ಬಳಿ ಈ ದಾಖಲೆ ಇದೆ. ಇವರು 24 ವರ್ಷ 166 ದಿನಗಳ ಕಾಲ ಸಿಎಂ ಸ್ಥಾನದಲ್ಲಿದ್ದರು. ಇವರ ನಂತರದಲ್ಲಿ ಒಡಿಶಾದ ಮಾಜಿ ಸಿಎಂ ನವೀನ್ ಪಟ್ನಾಯಕ್ 24 ವರ್ಷ 99 ದಿನ ಸಿಎಂ ಆಗಿದ್ರು. ಆನಂತರ ಪಶ್ಚಿಮ ಬಂಗಾಳದ ಜ್ಯೋತಿ ಬಸು 23 ವರ್ಷ 138 ದಿನ ಸಿಎಂ ಆಗಿದ್ರು. ಇದೇ ರೀತಿ ಅರುಣಾಚಲ ಪ್ರದೇಶದ ಗಿಗಾಂಗ್ ಅಪಾಂಗ್ 22 ವರ್ಷ 250 ದಿನ ಸಿಎಂ ಆಗಿದ್ರು. ತ್ರಿಪುರಾದ ಮಾಣಿಕ್ ಸರ್ಕಾರ್ 19 ವರ್ಷ 363 ದಿನಗಳ ಕಾಲ ಸಿಎಂ ಆಗಿದ್ರು. ಇವರ ನಂತರದಲ್ಲಿ ಸಿಎಂ ನಿತೀಶ್ ಕುಮಾರ್ 19 ವರ್ಷ 85 ದಿನಗಳ ಕಾಲ ಸಿಎಂ ಆಗಿದ್ದಾರೆ. ಒಂದು ವೇಳೆ ಈ ಅವಧಿ ಪೂರ್ಣಗೊಳಿಸಿದ್ರೆ ಇವರು ದೇಶದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಸಿಎಂ ಆದಂತೆಯೇ ಲೆಕ್ಕ. ನವೆಂಬರ್ 19ಕ್ಕೆ ಸಿಎಂ ಆಗಿ ಮತ್ತೆ ನಿತೀಶ್ ಪ್ರಮಾಣ. ಎಲ್ಲ ಅಂದುಕೊಂಡಂತೆ ಆದ್ರೆ ಸಿಎಂ ನಿತೀಶ್ ಕುಮಾರ್ ಅವರೇ ಮುಂದಿನ ಬಿಹಾರದ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ಇದೇ ನವೆಂಬರ್ 19ರಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಎನ್ನುವ ಗುಸುಗುಸು ಎದ್ದಿದೆ. ಇದು ಸಾಧ್ಯವಾದ್ರೆ 10ನೇ ಬಾರಿ ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದ ಇತಿಹಾಸವನ್ನ ನಿತೀಶ್ ಬರೆಯಲಿದ್ದಾರೆ. ಚುನಾವಣೆಗೂ ಮೊದಲು ತಮ್ಮ ಸಿಎಂ ಅಭ್ಯರ್ಥಿಯನ್ನ ಎನ್ಡಿಎ ಮೈತ್ರಿಕೂಟ ಘೋಷಿಸಿರಲಿಲ್ಲ.
ಈಗ ಬಿಜೆಪಿ 89 ಮತ್ತು JDU 85 ಸ್ಥಾನಗಳನ್ನು ಸಾಧಿಸುವುದರಿಂದ ಸಿಎಂ ಗಾದಿ ಯಾರ ಪಾಲಾಗಲಿದೆ ಎಂಬ ಕುತೂಹಲ ಹೆಚ್ಚಾಗಿದೆ. ಹಾಗಾದ್ರೆ ಸುದೀರ್ಘ 20 ವರ್ಷಗಳ ಕಾಲ ಬಿಹಾರದ ಸಿಎಂ ಆಗಿರೋ 74 ವರ್ಷದ ನಿತೀಶ್ ಕುಮಾರ್ ಅವರು ಅದೆಷ್ಟು ಆಸ್ತಿ ಮಾಡಿರಬಹುದು, ಇವರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬಹುದು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈ ಬಗ್ಗೆ ಕೆದಕಿ ನೋಡಿದ್ರೆ ಕೆಲ ಕುತೂಹಲಕಾರಿ ಅಂಶಗಳು ಹೊರಬರ್ತಾವೆ. ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ಇಲಾಖೆ ನೀಡಿರುವ ಮಾಹಿತಿ ಪ್ರಕಾರ ನಿತೀಶ್ ಕುಮಾರ್ ಅವರು ಕಳೆದ ಡಿಸೆಂಬರ್ 31ರವರೆಗೆ 1.64 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ಒಟ್ಟು ಚರಾಸ್ತಿ ಸುಮಾರು 16,97,741 ರೂಪಾಯಿ ಮೌಲ್ಯದ್ದಾಗಿದೆ. ಅವರ ಸ್ಥಿರಾಸ್ತಿಗಳು 1.48 ಕೋಟಿ ರೂಪಾಯಿ ಮೌಲ್ಯದ್ದಾಗಿದೆ ಅಂತೇಳಿ PTA ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ನಿತೀಶ್ ಕುಮಾರ್ ಅವರು ಹೊಂದಿರುವ ಆಸ್ತಿ ವರ್ಷದಿಂದ ವರ್ಷಕ್ಕೆ ಕೇವಲ ಅಲ್ಪ ಬದಲಾವಣೆಯನ್ನ ಮಾತ್ರ ಹೊಂದಿದೆ ಅನ್ನೋದು ನಿಜಕ್ಕೂ ವಿಶೇಷ. ಜೊತೆಗೆ ರಾಜಕಾರಣಿಗಳ ಆಸ್ತಿ ಅದೇಗೆ ಇಷ್ಟು ಕಡಿಮೆ ಇರುತ್ತೆ, ಇವರುಗಳು ಬೇನಾಮಿ ಆಸ್ತಿಗಳನ್ನ ಮಾಡ್ಕೊಂಡಿರಲ್ವಾ ಅನ್ನೋ ಅನುಮಾನಗಳು ಎಲ್ಲರನ್ನೂ ಕಾಡೋದು ಸಹಜ. ಇದೇ ರೀತಿ ನಿತೀಶ್ ಕುಮಾರ್ ಅವರ ಆಸ್ತಿ ವಿಚಾರದಲ್ಲೂ ನೆಟ್ಟಿಗರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನ ಬಿಹಾರ ಸಿಎಂ ನಿತೀಶ್ ಕುಮಾರ್ ಅವರ ಬಗ್ಗೆ ಮತ್ತೂ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ. ಅದೇನಂದ್ರೆ, ಇವರು 20 ವರ್ಷಗಳ ಕಾಲ ಸಿಎಂ ಆಗಿದ್ರು ಒಂದೇ ಒಂದು ಸಲವೂ ಜನರಿಂದ ನೇರವಾಗಿ ಆಯ್ಕೆಯಾಗಿ ಸಿಎಂ ಆಗಿಲ್ಲ. 2005ರಿಂದ MLC ಆಗಿಯೇ ಸಿಎಂ ಆಗ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, 2000ನೇ ಇಸ್ವಿಯಲ್ಲೂ ನಿತೀಶ್ ಕುಮಾರ್ ಅವರು 7 ದಿನಗಳ ಮಟ್ಟಿಗೆ ಬಿಹಾರದ ಸಿಎಂ ಆಗಿದ್ರು. ಆದ್ರೆ ಆಗಲೂ ಶಾಸಕರಾಗಿರ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ರಾಜೀನಾಮೆ ಕೊಡಬೇಕಾಯ್ತು. ಹೀಗಾಗಿ ಅವರು ಬಹುತೇಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮುಂದುವರಿಯಲು ಆದ್ಯತೆಯನ್ನ ನೀಡುತ್ತಿದ್ದಾರೆ. ಯಾಕಾಗಿ ವಿಧಾನ ಪರಿಷತ್ಗೆ ಆದ್ಯತೆಯನ್ನ ನೀಡುತ್ತಿದ್ದಾರೆ ಅನ್ನೋದನ್ನ ಖುದ್ದು ನಿತೀಶ್ ಕುಮಾರ್ ಅವರೇ ಹಲವು ಸಲ ಹೇಳ್ಕೊಂಡಿದ್ರು. ಅದರ ಪ್ರಕಾರ ಮೇಲ್ಮನೆ ಅನ್ನೋದು ಗೌರವಾನ್ವಿತ ಸಂಸ್ಥೆ. ಅಸೆಂಬ್ಲಿಗೆ ಸ್ಪರ್ಧಿಸಿದ್ರೆ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿರಬೇಕಾಗುತ್ತೆ. ಪರಿಷತ್ತಿನ ಅವಧಿ 6 ವರ್ಷ. ಅವಧಿ ಮುಗಿದ ನಂತರ ಸಂಖ್ಯಾಬಲದಿಂದ ಮತ್ತೆ ಆಯ್ಕೆಯಾಗುತ್ತೇನೆ. ಅಸೆಂಬ್ಲಿಗೆ ಸ್ಪರ್ಧಿಸಿ ಗೆದ್ದು ಒಂದು ಕ್ಷೇತ್ರಕ್ಕೆ ನನ್ನನ್ನು ಸೀಮಿತಗೊಳಿಸಲು ನಾನು ಬಯಸೋದಿಲ್ಲ. ವಿಧಾನ ಪರಿಷತ್ಗೆ ನನ್ನ ಆದ್ಯತೆಗೆ ಇದೊಂದೇ ಕಾರಣ ಅಂತೇಳಿ ನಿತೀಶ್ ಕುಮಾರ್ ಹೇಳಿದ್ದಾರೆ. ಅದೇನೇ ಇರಲಿ, ಬಿಹಾರ ರಾಜ್ಯಕ್ಕೆ ನಿತೀಶ್ ಕುಮಾರ್ ಮತ್ತೆ ಸಿಎಂ ಆಗಿ ಆಯ್ಕೆಯಾಗುವುದು ಬಹುತೇಕ ಖಚಿತವಾಗಿದೆ. ಒಂದೊಮ್ಮೆ ಬಿಜೆಪಿ ತಕರಾರು ತೆಗೆದ್ರೆ ಮೋದಿ ಪ್ರಧಾನಿ ಕುರ್ಚಿಗೂ ಕಂಟಕ ಎದುರಾಗುವುದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.